ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಹದಿನಾಲ್ಕು ಎಕರೆ ಒಂದು ಒಳ್ಳೆ ಕೃಷಿ ಜಮೀನನ್ನ ನೋಡೋಕೆ ಬಂದಿದ್ದೀವಿ. ನೋಡಿ, ನೀವು ಏನು ರಸ್ತೆ ನೋಡ್ತಿದ್ರ, ಈ ರಸ್ತೆಯಿಂದ ನೋಡಿ ಮಡ್ ರೋಡ್ ನೋಡ್ತಿದ್ರ. ಇವಾಗ ಇಲ್ಲಿಂದ ನೂರೈವತ್ತು ಮೀಟರ್ ಹೋದರೆ ಈ ಪ್ರಾಪರ್ಟಿ ಸಿಗುತ್ತೆ. ಈ ರೋಡು ಆ ಪ್ರಾಪರ್ಟಿಗೆ ಹೋಗುತ್ತೆ. ಈ ರೋಡಿಂದ ನೂರೈವತ್ತು ಮೀಟ್ರ್ ಆಗುತ್ತೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವು ಇವಾಗ ನೋಡ್ತಿದ್ದೀರಾ. ಒಂದು ಪ್ರೈಮ್ ಲೊಕೇಶನ್ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. ತುಂಬ ಅದ್ಭುತವಾಗಿದೆ, ತುಂಬ ಒಳ್ಳೆ ಲೊಕೇಶನ್ನಲ್ಲಿ ಈ ಪ್ರಾಪರ್ಟಿ ಇದೆ. ಒಂದೇ ಸಿಂಗಲ್ ಬೌಂಡ್ರಿ ಆಗಿದೆ. ಹನ್ನೆರಡು ಎಕರೆ ನಿಮಗೆ ಅಗ್ರಿಕಲ್ಚರ್ ಲ್ಯಾಂಡ್ ಸಿಗುತ್ತೆ, ಎರಡು ಎಕರೆ ಗದ್ದೆ ಸಿಗುತ್ತೆ. ಒಂದು ನಾಲ್ಕರಿಂದ ಐದು ಎಕರೆ ನಿಮಗೆ ಕಾಫಿ ತೋಟ ಮಾಡಿದ್ದಾರೆ, ಬಟ್ ಸ್ವಲ್ಪ ನೆಗ್ಲೆಕ್ಟ್ ಆಗಿದೆ ಅದು. ಸೊ ನೋಡಿ, ಬೌಂಡ್ರಿನ ನೀವು ಇವಾಗ ನೋಡ್ತಿದ್ದೀರಾ ಹೇಗಿದೆ ಅಂತ. ಹಾಗೆ ಒಂದು ಮನೆ ಕಟ್ಟೋಕ್ಕೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಕೂಡ ಇದೆ ಈ ಪ್ರಾಪರ್ಟಿಯಲ್ಲಿ. ಒಳ್ಳೆ ಜಾಗ ಅಂತ ಹೇಳ್ಬೋದು. ಸಕಲೇಶ್ಪುರದಿಂದ ತುಂಬ ಹತ್ತಿರ ಆಗುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಬರುತ್ತೆ. ಒಳ್ಳೆ ರೋಡ್ ಆಕ್ಸೆಸ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಸ್ಟೇಟ್ ಹೈವೇಯಿಂದ ಒಂದು ಮೂರಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ನ್ಯಾಷನಲ್ ಹೈವೇಯಿಂದ ಏಳರಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಪ್ರಾಪರ್ಟಿಯ ಮುಂಭಾಗದಲ್ಲಿ ಈ ಥರ ಒಂದು ಸರ್ಕಾರಿ ಕೆರೆ ಕೂಡ ಇದೆ.
ಅಲ್ಲಿಗೆ ಹೋದ್ರೆ ಒಳ್ಳೆ ವ್ಯೂ ಕಾಣುತ್ತೆ ಅಲ್ಲಿ. ಎಲ್ರಿಗೂ ತೋರ್ಸೋಣ.
ಒಂದು ಸುಂದರವಾದ ಪರಿಸರದಲ್ಲಿ ಒಂದು ಸುಂದರವಾದ ಜಾಗ ಇದಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಆಲ್ಮೋಸ್ಟ್ ಆಲ್ ನಿಮಗೆ ಏಯ್ಟಿ ಫೈವ್ ಪರ್ಸೆಂಟ್ ಲೆವೆಲ್ ಜಾಗನೇ ಬರುತ್ತೆ. ಇನ್ನು ನೀರಿನ ಸೋರ್ಸ್ ಅಂತ ಹೇಳಿದ್ರೆ ನಿಮಗೆ ಎರಡು ಎಕರೆ ಗದ್ದೆ ಇರೋದ್ರಿಂದ ನೀವಲ್ಲಿ ಕೆರೆ ಮಾಡ್ಬೋದು. ಖಂಡಿತವಾಗ್ಲೂ ನೀರು ಸಿಗುವಂಥ ಜಾಗ. ಹಾಗೆ ಬೋರ್ವೆಲ್ ತೆಗೆದ್ರೂ ಕೂಡ ನೀರು ಬರುತ್ತೆ. ಇನ್ನು ಅಕ್ಕಪಕ್ಕ ಸುತ್ತ ಎಲ್ಲ ಏರಿಯಾದಲ್ಲೂ the best coffee produce ಆಗುತ್ತೆ. ಒಳ್ಳೆ ಟಾಟಾದವ್ರದ್ದು ಎಸ್ಟೇಟ್ ಇದೆ. ಅಕ್ಕಪಕ್ಕ ಇರೋದೆಲ್ಲ ಬರೀ ಕಾಫಿ ಎಸ್ಟೇಟ್ಗಳು ಮತ್ತು ಅಡಿಕೆ ತೋಟಗಳು ಮತ್ತು ಕಾಳು ಮೆಣಸಿನ ತೋಟಗಳಿದೆ. ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳ್ತೀನಿ. ತುಂಬ ಡಿಮ್ಯಾಂಡ್ ಇರುವಂಥ ಏರಿಯಾ ಈ ಜಾಗ. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ, ಒಂದು ಒಳ್ಳೆ ತೋಟ ಮಾಡೋದಕ್ಕೆ ಮತ್ತು ಒಂದು ಒಳ್ಳೆ ಕಡೆ ನಿಮ್ಮ ಅಮೌಂಟ್ನ ಇನ್ವೆಸ್ಟ್ ಮಾಡೋದಕ್ಕೆ ಇದು the best property ಅಂತ ಹೇಳ್ಬೋದು.
ಒಳ್ಳೆ ಇನ್ಕಮ್ ಬರುವಂಥ ತೋಟ ಮಾಡ್ಬೋದು. ಈ ಏರಿಯಾದಲ್ಲಿ ಸರಿಸುಮಾರು ವರ್ಷಕ್ಕೆ ಅರವತ್ತರಿಂದ ಎಂಬತ್ತು ಇಂಚ್ ಮಳೆ ಆಗುತ್ತೆ. ಕಾಫಿ ತುಂಬ ಚೆನ್ನಾಗಿ ಬರುತ್ತೆ, ಪೆಪ್ಪರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಡಿಕೆ, ಬಾಳೆ, ತೆಂಗು, ಮಾವು, ಹಲಸು ಈ ಥರ ಎಲ್ಲ ಜಾತಿಯ ಮಿಶ್ರ ಬೆಳೆಗಳನ್ನ ಕೂಡ ಇಲ್ಲಿ ಬೆಳಿಬೋದು. ಕಾಫಿಗೆ ತುಂಬ ಸೂಕ್ತವಾಗಿದೆ. ಯಾಕೆ ಅಂದರೆ ಅರೆಮಲೆನಾಡು ಪ್ರದೇಶ ಆಗಿರೋದ್ರಿಂದ ನಿಮಗೆ ಕ್ರಾಪ್ ಉದ್ರಲ್ಲ ಮತ್ತು ಒಳ್ಳೆ ಕ್ವಾಲಿಟಿ ಕಾಫಿ ಇಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಪೆಪ್ಪರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ವೆಯ್ಟ್ ಬರುತ್ತೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ, ಶೇಪ್ ಕೂಡ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಬಾಕ್ಸ್ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಲೆವೆಲ್ ಇದೆ ಈ ಪ್ರಾಪರ್ಟಿ. ಗಿಡ ಗಂಟೆಗಳು ತುಂಬ ಬೆಳ್ಕೊಂಡಿದೆ. ಕೃಷಿ ಏನು ಮಾಡಿಲ್ಲದೆ ಇರೋ ಕಾರಣ ಗಿಡ ಗಂಟೆಗಳು ಬೆಳ್ಕೊಂಡಿದೆ. ನಿಮಗೆ ಜೆ ಸಿ ಬಿಯಲ್ಲಿ ಒಂದಿನ ಅಥವಾ ಎರಡು ದಿನ ಕೆಲಸ ಇದೆ. ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಸೂಪರ್ಬ್ ಜಾಗ, ತುಂಬ ಒಳ್ಳೆ ಚೆನ್ನಾಗಿದೆ. ಪರ್ಸ್ನಲಿ ತುಂಬ ಇಷ್ಟ ಆಯಿತು ಈ ಜಾಗ ನನಗೆ, ಆದ್ದರಿಂದ ನಾನು ನಿಮಗೆ ರೆಫರ್ ಮಾಡ್ತಿದ್ದೀನಿ. ತುಂಬ ಮಧ್ಯೆ ಮಧ್ಯೆ ಕಾಡು ಮರಗಳು ಕೂಡ ಈ ಪ್ರಾಪರ್ಟಿಯಲ್ಲಿದೆ. ಅಕ್ಕಪಕ್ಕ ಪೂರ್ತಿ ಕಾಫಿ ತೋಟದಿಂದನೇ ಕೂಡಿದೆ. ಇನ್ನು ಪ್ರೈಸ್ ವಿಚಾರ ಅಂತ ಬಂದರೆ ಒಂದು ಎಕರೆಗೆ ಇಪ್ಪತ್ತಾರು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ ಸೆಲ್ಲರ್. ಸ್ವಲ್ಪ ನೆಗೋಷಿಯೇಟ್ ಆಗೋ ಚಾನ್ಸಸ್ ಇದೆ. ನೀವು ಪ್ರಾಪರ್ಟಿನ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನೇರವಾಗಿ ಓನರ್ ಹತ್ರನೇ ಮಾತುಕತೆ ಇರುತ್ತೆ. ಸ್ವಲ್ಪ ರೇಟಲ್ಲಿ ಹೆಚ್ಚು ಕಡಿಮೆ ಆಗೋ ಚಾನ್ಸ್ ಇದೆ ಅಂತ ನಂಗೆ ಅನಿಸುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ತುಂಬ ಒಳ್ಳೆ ಪ್ರಾಪರ್ಟಿ, ತುಂಬ ಒಳ್ಳೆ ಏರಿಯಾದಲ್ಲಿ ಸಿಗ್ತಿದೆ. ಓವರಾಲ್ ತೊಗೊಳ್ಳೋದಾದರೆ ಒಳ್ಳೆ ಪ್ರಾಪರ್ಟಿ, ರೋಡ್ ಅಪ್ರೋಚ್ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ರಸ್ತೆ ಕೂಡ ಇದು ಮೂವತ್ತರಿಂದ ಮೂವತ್ತೈದು ಅಡಿ ಅಗಲ ಇದೆ. ನೋಡಿ, ಟಾರ್ ರಸ್ತೆನೂ ಕೂಡ ನೀವು ನೋಡ್ತಿದ್ದೀರಾ. ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ, ವಾಟರ್ ಸೋರ್ಸ್ ಕೂಡ ಇದೆ. ಹಾಗೆ ನಿಮ್ಮ ಪ್ರಾಪರ್ಟಿ ಪಕ್ಕದಲ್ಲಿ ಕೆರೆ ಕೂಡ ಇದೆ. ಇನ್ನು ಓನರ್ ಕೂಡ ತುಂಬ ಒಳ್ಳೆಯವರು, ಏರಿಯಾ ಕೂಡ ತುಂಬ ಒಳ್ಳೆಯದು. ಈ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಅನಿಸಿದ್ರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.